ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವಳಿ ಪಚ್ಚೆದಿ ಒಂದು ಐಸಿರದ ತೆಲಿಪು ತೆಲಿಕೆದ ಸವಾರಿ.
ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಒಳ್ಳೆ ರೀತಿಯಲ್ಲಿ ಇವತ್ತು ಮಳೆ ಉಂಟು. ಈಗ ಆಟಿ, ಆಟಿ ಅಂದರೆ ತುಳುನಾಡಿನ ಕ್ಯಾಲೆಂಡರಲ್ಲಿ ಬರುವ ಒಂದು ತಿಂಗಳಾಗಿದೆ ಆಟಿ ತಿಂಗಳು. ಆಟಿ ತಿಂಗಳಲ್ಲಿ ಬರುವುದು ಆಟಿ ಕಳೆಂಜ. ನಮ್ಮ ಮನೆಯಲ್ಲಿ ಕೋಡೆ ಎಂಕ್ಲೆ ಇಲ್ಲಡೆ ಆಟಿ ಕಳೆಂಜೆ ಬತ್ತಿತ್ತುಂಡು. ಒಂಜಿ ಬಯ್ಯದ ಹೊರತುಗು ಸಂಜೆ ಹೊತ್ತು ಆಟಿ ಕಳೆಂಜೆ. ಆಟಿ ತಿಂಗಳಲ್ಲಿ ಆಟಿ ಕಳೆಂಜೆ ಬರುತ್ತದೆ. ಒಂದು ದೈವ ಥರ ಇರುವ ಒಂದು ಜಾನಪದ ಕಲೆ ಅದು. ನಮ್ಮ ಮನೆಗೆ ನಿನ್ನೆ ಬಂದಿತ್ತು ಆಟಿ ಕಳೆಂಜೆ. ಅದರ ವಿಡಿಯೋ ಉಂಟು, ಬೇಕಾದರೆ ಶೇರ್ ಮಾಡ್ತೇನೆ ನಿಮಗೆ. ಚಿಲ್ಲರೆ. ಅರಿ ರೆಡ್ ರೆಡ್ ಆಯ್ತು.
ಸೌಖ್ಯ. ಕಂಡಿಗೆನೆ.
aati ಎಂಬುದು ಯಾವ ತಿಂಗಳಲ್ಲಿ ಬರುವುದು? ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಬರುವ ಒಂದು ಆಚರಣೆ ಆಗಿದೆ. ಇದು ತುಳುನಾಡಿನ ಕ್ಯಾಲೆಂಡರ್ ಅಲ್ಲಿ ಬರುವ ಒಂದು ತಿಂಗಳಾಗಿದೆ. ಆಟಿ ತಿಂಗಳು ಅಂತ ಹೇಳ್ತಾರೆ.
ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವಳಿ. ಪಚ್ಚೆದಿ ಒಂದು ಐಸಿರದ ತೆಲಿಪು ತೆಲಿಕೆದ ಸವಾರಿ. ಪಚ್ಚೆದಿ ಒಂದು ಐಸಿರದ ತೆಲಿಪು ತೆಲಿಕೆದ ಸವಾರಿ.
ಚೊಜಂಕ್, ಚೊಜಂಕ್ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಅದೆಲ್ಲ ಪದಾರ್ಥ ಮಾಡ್ತಾರೆ ಚೊಜಂಕ್ ಅಂತ. ನಮ್ಮೂರಲ್ಲಿ ಉಂಟು, ಬ್ಯಾಕ್ ಸೈಡಲ್ಲಿ ಉಂಟು ಚೊಜಂಕ್. ಈ ರೀತಿ ಇರುದು ನೋಡಿ, ಅದೇ ಇದೆ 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 ಇದು ಇದು ಇದನ್ನು ಪದಾರ್ಥ ಮಾಡ್ತಾರೆ, ಸೊಜಂಕ್ ಅಂತ ಹೇಳ್ತಾರೆ, ಸೊಜಂಕ್ ಅಂತ. ಇದು aati ತಿಂಗಳಲ್ಲಿ ಪದಾರ್ಥ ಮಾಡ್ತಾರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. aati ತಿಂಗಳಲ್ಲಿ ಈಗ ಕೆಸರಡೊಂಜಿ ದಿನ ಎಲ್ಲ ಮಾಡ್ತಾರೆ ತುಳುವಿನಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು. ನಮ್ಮೂರಲ್ಲಿ ಉಂಟು ಅಂತ ಕಾಣ್ತದೆ. ಇಲ್ಲಿ ಒಂದು ಕೆಳಗೆ ಗದ್ದೆ ಉಂಟು, ಅದರಲ್ಲಿ ಉಂಟು ಕೆಸರಡೊಂಜಿ ದಿನ. aati ತಿಂಗಳಲ್ಲಿ ಬಂದ aati kalenja ಇವತ್ತು vlog ಆಯ್ತಾ, ನೋಡಿ ಆಯ್ತಾ, ನೋಡಿ.